ಪ್ರಿಯ ವಿದ್ಯಾರ್ಥಿಗಳೇ, Economics Study Circle ಪ್ರಸ್ತುತಪಡಿಸುವ ದ್ವಿತೀಯ PUC ತರಗತಿಗಳಿಗೆ ಆತ್ಮೀಯ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ನಿಮಗೆ ಗೊತ್ತಿರುವ ಹಾಗೆ ಅರ್ಥಶಾಸ್ತ್ರದಲ್ಲಿ ಎರಡು ಭಾಗಗಳದಾವು. ಅದರಲ್ಲಿ ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಮತ್ತೊಂದು ಸಮಗ್ರ ಅರ್ಥಶಾಸ್ತ್ರ. ಈ ಒಂದು ವಿಡಿಯೋದಲ್ಲಿ ಭಾಗ ಬಿ ಸಮಗ್ರ ಅರ್ಥಶಾಸ್ತ್ರದ ಪರಿಚಯ ಈ ಒಂದು ಭಾಗದ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಚರ್ಚಿಸಲಿದ್ದೇನೆ. ಒಟ್ಟಾರೆಯಾಗಿ ಭಾಗ ಬಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ 40 ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ನಾನಿಲ್ಲಿ ಚರ್ಚಿಸಲಿದ್ದೇನೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಬಹಳಷ್ಟು ಉಪಯೋಗಕ್ಕೆ ಬರ್ತೈತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಭಾಗ ಬಿಯಲ್ಲಿರುವ 6 ಅಧ್ಯಾಯಗಳ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಒಂದೇ ವಿಡಿಯೋದಲ್ಲಿ ನಾನು ನೀಡಿರ್ತೇನೆ. ನೀವು ಎಕ್ಸಾಮ್ ಹತ್ತಿರ ಬಂದಾಗಿರ್ಬೋದು ಅಥವಾ ನೀವು ಪುನರ್ಮನನ ಮಾಡ್ಕೊಳ್ಳಿಕ್ಕೆ, ರಿವಿಷನ್ ಮಾಡಿಕೊಳ್ಳಿಕ್ಕೆ ಈ ವಿಡಿಯೋ ನಿಮಗೆ ಸಹಾಯಕ ಆಗ್ತತಿ. ಸರಿ, ಹಾಗಿದ್ರೆ ತಡ ಮಾಡದೆ ಈ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ ಬನ್ನಿ. ಮೊದಲನೇ ಅಧ್ಯಾಯ ಪೀಠಿಕೆ. ಪೀಠಿಕೆ ಅಧ್ಯಾಯದಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಆರ್ಥಿಕ ನಿರ್ಣಯಗಳನ್ನು ತೆಗೆದುಕೊಳ್ಳುವ ವ್ಯಕ್ತಿಗಳು ಅಥವಾ ಸಂಸ್ಥೆಗಳೆಂದರೆ? ಆಪ್ಷನ್ ಎ ಆರ್ಥಿಕ ಚಲಕಗಳು, ಆಪ್ಷನ್ ಬಿ ಅರ್ಥಶಾಸ್ತ್ರಜ್ಞರು, ಆಪ್ಷನ್ ಸಿ ಆರ್ಥಿಕ ಏಜೆಂಟರು, ಆಪ್ಷನ್ ಡಿ ಆರ್ಥಿಕ ಚಿಂತಕರು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆರ್ಥಿಕ ಏಜೆಂಟರು. ಎರಡನೇ ಪ್ರಶ್ನೆ, ಕೆಲಸ ಮಾಡಲು ಸಿದ್ಧವಿರುವ ಎಲ್ಲ ಕಾರ್ಮಿಕರು ಪೂರ್ಣ ಉದ್ಯೋಗವನ್ನು ಕಂಡುಕೊಳ್ಳುತ್ತಿದ್ದರು ಮತ್ತು ಎಲ್ಲ ಕಾರ್ಖಾನೆಗಳು ತಮ್ಮ ಪೂರ್ಣ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುತ್ತವೆ ಎಂಬುದು. ಆಪ್ಷನ್ ಎ ಆಧುನಿಕ ಚಿಂತನೆಯಾಗಿದೆ, ಆಪ್ಷನ್ ಬಿ ಸಮಕಾಲೀನ ಚಿಂತನೆಯಾಗಿದೆ, ಆಪ್ಷನ್ ಸಿ ಸಾಂಪ್ರದಾಯಿಕ ಚಿಂತನೆಯಾಗಿದೆ, ಆಪ್ಷನ್ ಡಿ ವಸಾಹತುಶಾಹಿ ಚಿಂತನೆಯಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಾಂಪ್ರದಾಯಿಕ ಚಿಂತನೆಯಾಗಿದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 3. 1936ರಲ್ಲಿ ಬ್ರಿಟಿಷ್ ಅರ್ಥಶಾಸ್ತ್ರಜ್ಞ ಜಾನ್ ಮೆನಾರ್ಡ್ ಕೀನ್ಸ್ ರವರು ಪ್ರಕಟಿಸಿದ ಪ್ರಸಿದ್ಧ ಕೃತಿ. ಆಪ್ಷನ್ ಎ ರಾಷ್ಟ್ರಗಳ ಸಂಪತ್ತು, ಆಪ್ಷನ್ ಬಿ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ, ಆಪ್ಷನ್ ಸಿ ಜನಸಂಖ್ಯಾ ಸಿದ್ಧಾಂತ, ಆಪ್ಷನ್ ಡಿ ಅರ್ಥಶಾಸ್ತ್ರದ ಮೂಲತತ್ವಗಳು. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಉದ್ಯೋಗ, ಬಡ್ಡಿ ಮತ್ತು ಹಣದ ಸಾಮಾನ್ಯ ಸಿದ್ಧಾಂತ. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಮಹಾ ಆರ್ಥಿಕ ಕುಸಿತದ ವರ್ಷ. ಆಪ್ಷನ್ ಎ 1920, ಆಪ್ಷನ್ ಬಿ 1889, option C 1929, option D 2018. ಸರಿಯಾದಂಥ ಉತ್ತರ ಆಪ್ಷನ್ ಸಿ 1929.
ಮುಂದಿನ ಪ್ರಶ್ನೆ 5, ಒಂದು ಬಂಡವಾಳಶಾಹಿ ದೇಶದಲ್ಲಿ ಉತ್ಪಾದನಾ ಚಟುವಟಿಕೆಗಳನ್ನು ಮುಖ್ಯವಾಗಿ ಇವರು ನಡೆಸುತ್ತಾರೆ. ಆಪ್ಷನ್ ಎ ಖಾಸಗಿ ಉದ್ಯಮ ಸಂಸ್ಥೆಗಳು, ಆಪ್ಷನ್ ಬಿ ಸರ್ಕಾರದ ಪ್ರಾಧಿಕಾರಗಳು, ಆಪ್ಷನ್ ಸಿ ಯೋಜನಾ ಪ್ರಾಧಿಕಾರಗಳು, ಆಪ್ಷನ್ ಡಿ ಸಾರ್ವಜನಿಕ ಉದ್ಯಮ ಸಂಸ್ಥೆಗಳು. ಸರಿಯಾದಂಥ ಉತ್ತರ ಆಪ್ಷನ್ ಎ ಖಾಸಗಿ ಉದ್ಯಮ ಸಂಸ್ಥೆಗಳು. ಇನ್ನು ಅಧ್ಯಾಯ 2 ರಾಷ್ಟ್ರೀಯ ವರಮಾನ ಲೆಕ್ಕಾಚಾರ. ಈ ಅಧ್ಯಾಯದಲ್ಲಿ ಬರುವಂಥ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ನೋಡೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 1, ರಾಷ್ಟ್ರೀಯ ವರಮಾನದ ಅಧ್ಯಯನವು ಇದಕ್ಕೆ ಸಂಬಂಧಿಸಿದೆ. ಆಪ್ಷನ್ ಎ ಸೂಕ್ಷ್ಮ ಅರ್ಥಶಾಸ್ತ್ರ, ಆಪ್ಷನ್ ಬಿ ಸಮಗ್ರ ಅರ್ಥಶಾಸ್ತ್ರ, ಆಪ್ಷನ್ ಸಿ ವರ್ತನಾ ಅರ್ಥಶಾಸ್ತ್ರ, ಆಪ್ಷನ್ ಡಿ ಮಾದರಿ ಅರ್ಥಶಾಸ್ತ್ರ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಮಗ್ರ ಅರ್ಥಶಾಸ್ತ್ರ. ಮುಂದಿನ ಪ್ರಶ್ನೆ ಎರಡನೇ ಪ್ರಶ್ನೆ, ಮಧ್ಯಂತರ ಸರಕುಗಳ ಪ್ರತ್ಯೇಕ ಲೆಕ್ಕಾಚಾರವು ಈ ಕೆಳಗಿನ ದೋಷಕ್ಕೆ ಕಾರಣವಾಗಿರುತ್ತದೆ. ಆಪ್ಷನ್ ಎ ಕಾಳಸಂತೆ, ಆಪ್ಷನ್ ಬಿ ದ್ವಿಗಣನೆ, ಆಪ್ಷನ್ ಸಿ ಶೇಖರಣೆ, ಆಪ್ಷನ್ ಡಿ ತೆರಿಗೆ ಕಳ್ಳತನ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ದ್ವಿಗಣನೆ. ಇನ್ನು ಮೂರನೇ ಪ್ರಶ್ನೆ, ಎಲ್ಲ ಉತ್ಪಾದನಾಂಗಗಳ ಪಾವತಿಗಳ ಮೊತ್ತವನ್ನು ಮಾಪನ ಮಾಡುವುದನ್ನು ಹೀಗೆನ್ನುತ್ತೇವೆ. ಆಪ್ಷನ್ ಎ ಉತ್ಪನ್ನ ವಿಧಾನ, ಆಪ್ಷನ್ ಬಿ ವೆಚ್ಚದ ವಿಧಾನ, ಆಪ್ಷನ್ ಸಿ ಆದಾಯದ ವಿಧಾನ, ಆಪ್ಷನ್ ಡಿ ಮೌಲ್ಯವರ್ಧಿತ ವಿಧಾನ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆದಾಯದ ವಿಧಾನ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ GDPಯನ್ನು ವರದಿ ಮಾಡುವ ಸಂಸ್ಥೆ. ಆಪ್ಷನ್ ಎ NSSO ಆಗಬೇಕಿಲ್ಲಿ option NNSSO, option B RBI, option C SEBI, option D CSO. ಸರಿಯಾದಂಥ ಉತ್ತರ ಆಪ್ಷನ್ ಡಿ CSO. ನೋಡಿ ವಿದ್ಯಾರ್ಥಿಗಳೇ, ಟೈಪಿಂಗ್ ಮಿಸ್ಟೇಕ್ ಆಗೈತಿ. ಭಾರತದಲ್ಲಿ GDPಯನ್ನು ವರದಿ ಮಾಡುವ ಸಂಸ್ಥೆ, ಸರಿಯಾದಂಥ ಉತ್ತರ CSO, central statistical office. Option ಕೊಟ್ಟಿದ್ರಾಗ option A ತಪ್ಪು ಆನ್ಸರು, ಮತ್ತು ಟೈಪಿಂಗ್ನಾಗ NSSO ಆಗಬೇಕಾಗಿತ್ತದು, ಅದನ್ನೊಂದು ಸ್ವಲ್ಪ ನೋಡ್ಕೊಳ್ಳಿ. ಆದರೆ ಸರಿಯಾದ ಉತ್ತರ ಕಡೆ ನೀವು ಗಮನ ಕೊಡಿ. ಭಾರತದಲ್ಲಿ GDPಯನ್ನು ವರದಿ ಮಾಡುವ ಸಂಸ್ಥೆ option D CSO. S, ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, NNP equal to GNP minus. Option A ಕಡಿತ, ಆಪ್ಷನ್ ಬಿ ಸವಕಳಿ, ಆಪ್ಷನ್ ಸಿ ಹೂಡಿಕೆ, ಆಪ್ಷನ್ ಡಿ ನಿವ್ವಳ ವೆಚ್ಚ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸವಕಳಿ. ಇನ್ನು ಆರನೇ ಪ್ರಶ್ನೆ, ಉತ್ಪಾದನಾಂಗ ವೆಚ್ಚದಲ್ಲಿ ನಿವ್ವಳ ರಾಷ್ಟ್ರೀಯ ಉತ್ಪನ್ನವನ್ನು ಹೀಗೆನ್ನುತ್ತೇವೆ. ಆಪ್ಷನ್ ಎ ರಾಷ್ಟ್ರೀಯ ಆದಾಯ, ಆಪ್ಷನ್ ಬಿ ತಲಾ ಆದಾಯ, ಆಪ್ಷನ್ ಸಿ ದೇಶೀಯ ಆದಾಯ, ಆಪ್ಷನ್ ಡಿ ವೈಯಕ್ತಿಕ ಆದಾಯ. ಸರಿಯಾದಂಥ ಉತ್ತರ ಆಪ್ಷನ್ ಎ ರಾಷ್ಟ್ರೀಯ ಆದಾಯ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನದಲ್ಲಿ ವಿತರಣೆಯಾಗದ ಲಾಭವನ್ನು ಕಳೆದರೆ ಲಭಿಸುವುದು? ಸರಿಯಾದಂಥ ಆಪ್ಷನ್ಗಳನ್ನು ನೋಡೋಣ. ಎ ವೈಯಕ್ತಿಕ ವೆಚ್ಚ ಮಾಡಬಹುದಾದಂಥ ಆದಾಯ, ಆಪ್ಷನ್ ಬಿ ವೈಯಕ್ತಿಕ ಆದಾಯ, ಆಪ್ಷನ್ ಸಿ ಖಾಸಗಿ ಆದಾಯ, ಆಪ್ಷನ್ ಡಿ ನಿವ್ವಳ ಆದಾಯ. ಸರಿಯಾದಂಥ ಉತ್ತರ ವೈಯಕ್ತಿಕ ಆದಾಯ. ಎಂಟನೇ ಪ್ರಶ್ನೆ, ಮಾರುಕಟ್ಟೆ ಬೆಲೆಗಳಲ್ಲಿ GVAಯು ಇದಕ್ಕೆ ಸಮನಾಗಿರುತ್ತದೆ. ಆಪ್ಷನ್ ಎ ಮಾರುಕಟ್ಟೆ ಬೆಲೆಗಳಲ್ಲಿ GNP, option B ಉತ್ಪಾದನಾಂಗ ವೆಚ್ಚದಲ್ಲಿ GNP, option C ಮಾರುಕಟ್ಟೆ ಬೆಲೆಗಳಲ್ಲಿ GDP, option D ಉತ್ಪಾದನಾಂಗ ವೆಚ್ಚದಲ್ಲಿ GDP. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮಾರುಕಟ್ಟೆ ಬೆಲೆಗಳಲ್ಲಿ GDP. ಇನ್ನು ಪ್ರಶ್ನೆ ಸಂಖ್ಯೆ 9, ಪ್ರಸಕ್ತ ಚಾಲ್ತಿ ಬೆಲೆಗಳಲ್ಲಿನ GDPಯ ಮೌಲ್ಯವು? ಆಪ್ಷನ್ ಎ ನೈಜ GDP ಆಗಿದೆ, ಆಪ್ಷನ್ ಬಿ ಉತ್ಪಾದನಾಂಗ ವೆಚ್ಚದಲ್ಲಿ GDP ಆಗಿದೆ, ಆಪ್ಷನ್ ಸಿ ನಾಮಮಾತ್ರ GDP ಆಗಿದೆ, ಆಪ್ಷನ್ ಡಿ NDP ಆಗಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ ನಾಮಮಾತ್ರ GDP ಆಗಿದೆ. ಮುಂದಿನ ಪ್ರಶ್ನೆ 10, ನೈಜ GDPಯನ್ನು ಲೆಕ್ಕಾಚಾರ ಮಾಡಲು ಬಳಸಲಾಗುವ ವರ್ಷ? ಆಪ್ಷನ್ ಎ ಚಾಲ್ತಿ ವರ್ಷ, ಆಪ್ಷನ್ ಬಿ ಹಣಕಾಸು ವರ್ಷ, ಆಪ್ಷನ್ ಸಿ ಆಧಾರ ವರ್ಷ, ಆಪ್ಷನ್ ಡಿ ಕೋಶೀಯ ವರ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಆಧಾರ ವರ್ಷ. ಇನ್ನು ಅಧ್ಯಾಯ 3 ಹಣ ಮತ್ತು ಬ್ಯಾಂಕಿಂಗ್, ಇದರಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ ವಿದ್ಯಾರ್ಥಿಗಳೇ. ಮೊದಲನೇ ಪ್ರಶ್ನೆ, ಹಣದ ಪ್ರಮುಖ ಕಾರ್ಯ? ಆಪ್ಷನ್ ಎ ಉಳಿತಾಯ, ಆಪ್ಷನ್ ಬಿ ವೆಚ್ಚ, ಆಪ್ಷನ್ ಸಿ ವಿನಿಮಯ ಮಾಧ್ಯಮ, ಆಪ್ಷನ್ ಡಿ ಹೂಡಿಕೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಿನಿಮಯ ಮಾಧ್ಯಮ. ಮುಂದಿನ ಪ್ರಶ್ನೆ 2, RBI ಸ್ಥಾಪನೆಗೊಂಡ ವರ್ಷ? ಆಪ್ಷನ್ ಎ 1935, ಆಪ್ಷನ್ ಬಿ 1947, option C 1948, option D 1950. ಸರಿಯಾದಂಥ ಉತ್ತರ ಆಪ್ಷನ್ ಎ 1935. ಇನ್ನು ಮುಂದಿನ ಪ್ರಶ್ನೆ, RBI ನೇರವಾಗಿ ಇವರೊಂದಿಗೆ ವ್ಯವಹರಿಸುವುದಿಲ್ಲ. ಆಪ್ಷನ್ ಎ ಕೇಂದ್ರ ಸರ್ಕಾರ, ಆಪ್ಷನ್ ಬಿ ವಾಣಿಜ್ಯ ಬ್ಯಾಂಕುಗಳು, ಆಪ್ಷನ್ ಸಿ ಜನಸಾಮಾನ್ಯರು, ಆಪ್ಷನ್ ಡಿ ರಾಜ್ಯ ಸರ್ಕಾರಗಳು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಜನಸಾಮಾನ್ಯರು. ಮುಂದಿನ ಪ್ರಶ್ನೆ 4, ಆರ್ಥಿಕತೆಯಲ್ಲಿ ಈ ಬ್ಯಾಂಕುಗಳು ಹಣ ನಿರ್ಮಾಣ ಪದ್ಧತಿಯ ಭಾಗವಾಗಿವೆ. ಆಪ್ಷನ್ ಎ ವಿನಿಮಯ ಬ್ಯಾಂಕುಗಳು, ಆಪ್ಷನ್ ಬಿ ವಾಣಿಜ್ಯ ಬ್ಯಾಂಕುಗಳು, ಆಪ್ಷನ್ ಸಿ ಭಾರತದ ರಿಸರ್ವ್ ಬ್ಯಾಂಕ್, ಆಪ್ಷನ್ ಡಿ ವಿಶ್ವ ಬ್ಯಾಂಕು. ಸರಿಯಾದಂಥ ಉತ್ತರ ಆಪ್ಷನ್ ಬಿ ವಾಣಿಜ್ಯ ಬ್ಯಾಂಕುಗಳು. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಭದ್ರತೆಗಳಿಗೆ ಪ್ರತಿಯಾಗಿ RBI ವಾಣಿಜ್ಯ ಬ್ಯಾಂಕುಗಳಿಗೆ ನೀಡುವ ಸಾಲದ ಮೇಲಿನ ದರವನ್ನು ಹೀಗೆನ್ನುತ್ತೇವೆ. ಆಪ್ಷನ್ ಎ ಬ್ಯಾಂಕು ದರ, ಆಪ್ಷನ್ ಬಿ ರೆಪೋ ದರ, ಆಪ್ಷನ್ ಸಿ ರಿವರ್ಸ್ ರೆಪೋ ದರ, ಆಪ್ಷನ್ ಡಿ ಬಡ್ಡಿ ದರ. ಸರಿಯಾದ ಉತ್ತರ ಆಪ್ಷನ್ ಬಿ ರೆಪೋ ದರ. ಇನ್ನು ಆರನೇ ಪ್ರಶ್ನೆ, ಹಣದ ಪೂರೈಕೆಯನ್ನು ಪ್ರಭಾವಿಸುವ RBIನ ಪ್ರಮುಖ ಸಾಧನ. ಆಪ್ಷನ್ ಎ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ, ಆಪ್ಷನ್ ಬಿ ಮುಚ್ಚಿದ ಮಾರುಕಟ್ಟೆ ಕಾರ್ಯಾಚರಣೆ, ಆಪ್ಷನ್ ಸಿ ಹಣದ ಕಾರ್ಯಾಚರಣೆ, ಆಪ್ಷನ್ ಡಿ ಸರಕುಗಳ ಮಾರುಕಟ್ಟೆ ಕಾರ್ಯಾಚರಣೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 7, ಸಮಗ್ರ ಹಣಕಾಸಿನ ಸಂಪನ್ಮೂಲವನ್ನು ಹೀಗೆ ಕರೆಯುತ್ತಾರೆ. Option A M1, option B M2, option C M3, option D M4. ಸರಿಯಾದಂಥ ಉತ್ತರ ಆಪ್ಷನ್ ಸಿ M3. ಪ್ರಶ್ನೆ ಸಂಖ್ಯೆ 8, 2016ರ ಅನಾಣ್ಯೀಕರಣವು ಈ ಕೆಳಗಿನ ಕರೆನ್ಸಿ ಮುಖಬೆಲೆಗಳನ್ನು ಒಳಗೊಂಡಿದೆ. ಆಪ್ಷನ್ ಎ ರು 500 ಮತ್ತು ರು 1000, ಆಪ್ಷನ್ ಬಿ ರು 1000 ಮತ್ತು ರು 2000, ಆಪ್ಷನ್ ಸಿ ರು 200 ಮತ್ತು ರು 500, ಆಪ್ಷನ್ ಡಿ ರು 500 ಮತ್ತು ರು 2000. ಸರಿಯಾದಂಥ ಉತ್ತರ ಆಪ್ಷನ್ ಎ ರು 500 ಮತ್ತು ರು 1000. ಇನ್ನು ನಾಲ್ಕನೇ ಅಧ್ಯಾಯ ಆದಾಯ ಮತ್ತು ಉದ್ಯೋಗದ ನಿರ್ಧಾರ. ಈ ಅಧ್ಯಾಯದಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ಈಗ ಚರ್ಚಿಸೋಣ. ಮೊದಲನೇ ಪ್ರಶ್ನೆ, ಯೋಜಿತ ಸಮಗ್ರ ಬೇಡಿಕೆಯು ಯೋಜಿತ ಸಮಗ್ರ ಪೂರೈಕೆಗೆ ಸಮನಾಗಿರುವ ಬಿಂದುವಿನಲ್ಲಿ ಆಪ್ಷನ್ ಎ ಸಮತೋಲನವಿರುತ್ತದೆ, ಆಪ್ಷನ್ ಬಿ ಅಸಮತೋಲನವಿರುತ್ತದೆ, ಆಪ್ಷನ್ ಸಿ ಹೆಚ್ಚುವರಿ ಬೇಡಿಕೆ ಇರುತ್ತದೆ, ಆಪ್ಷನ್ ಡಿ ಹೆಚ್ಚುವರಿ ಪೂರೈಕೆ ಇರುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಎ ಸಮತೋಲನವಿರುತ್ತದೆ. ಎರಡನೇ ಪ್ರಶ್ನೆ, ಆದಾಯದಿಂದ ಸ್ವತಂತ್ರವಾದ ಅನುಭೋಗವು ಆಪ್ಷನ್ ಎ ಪ್ರೇರಿತ ಅನುಭೋಗವಾಗಿದೆ, ಆಪ್ಷನ್ ಬಿ ಸ್ವಾಯತ್ತ ಅನುಭೋಗವಾಗಿದೆ, ಆಪ್ಷನ್ ಸಿ ವ್ಯರ್ಥ ಅನುಭೋಗವಾಗಿದೆ, ಆಪ್ಷನ್ ಡಿ ಆರಂಭಿಕ ಅನುಭೋಗವಾಗಿದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸ್ವಾಯತ್ತ ಅನುಭೋಗವಾಗಿದೆ. ಇನ್ನು ಮೂರನೇ ಪ್ರಶ್ನೆ, MPCಯ ಮೌಲ್ಯವು ಇವುಗಳ ನಡುವೆ ಇರುತ್ತದೆ. ಆಪ್ಷನ್ ಎ 1 ಮತ್ತು 2, ಆಪ್ಷನ್ ಬಿ 0 ಮತ್ತು 1, ಆಪ್ಷನ್ ಸಿ 2 ಮತ್ತು 4, ಆಪ್ಷನ್ ಡಿ 0 ಮತ್ತು 0.5. ಸರಿಯಾದಂಥ ಉತ್ತರ ಆಪ್ಷನ್ ಬಿ 0 ಮತ್ತು 1.
ಇನ್ನು ನಾಲ್ಕನೇ ಪ್ರಶ್ನೆ, ಸಾಲದ ಸುಲಭ ಲಭ್ಯತೆಯು ಇದನ್ನು ಉತ್ತೇಜಿಸುತ್ತದೆ. ಆಪ್ಷನ್ ಎ ಉಳಿತಾಯ, ಆಪ್ಷನ್ ಬಿ ಹೂಡಿಕೆ, ಆಪ್ಷನ್ ಸಿ ಬಡ್ಡಿ ದರ, ಆಪ್ಷನ್ ಡಿ ಹೂಡಿಕೆಯ ಹಿಂತೆಗೆತ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಹೂಡಿಕೆ. ಇನ್ನು ಐದನೇ ಪ್ರಶ್ನೆ, ಹೆಚ್ಚುವರಿ ಬೇಡಿಕೆ ಸನ್ನಿವೇಶದಲ್ಲಿ ಆಪ್ಷನ್ ಎ ಸಮತೋಲನ ಉತ್ಪನ್ನಕ್ಕಿಂತ ಬೇಡಿಕೆಯು ಕಡಿಮೆ ಇರುತ್ತದೆ. ಆಪ್ಷನ್ ಬಿ ಸಮತೋಲನ ಉತ್ಪನ್ನಕ್ಕಿಂತ ಬೇಡಿಕೆಯು ಅಧಿಕ ಇರುತ್ತದೆ. ಆಪ್ಷನ್ ಸಿ ಸಮತೋಲನ ಉತ್ಪನ್ನಕ್ಕಿಂತ ಪೂರೈಕೆಯು ಕಡಿಮೆ ಇರುತ್ತದೆ. ಆಪ್ಷನ್ ಡಿ ಸಮತೋಲನ ಉತ್ಪನ್ನಕ್ಕಿಂತ ಪೂರೈಕೆಯು ಅಧಿಕವಿರುತ್ತದೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸಮತೋಲನ ಉತ್ಪನ್ನಕ್ಕಿಂತ ಬೇಡಿಕೆಯು ಅಧಿಕ ಇರುತ್ತದೆ. ಇನ್ನು ಅಧ್ಯಾಯ 5 ಸರ್ಕಾರ ಮುಂಗಡ ಪತ್ರ ಮತ್ತು ಆರ್ಥಿಕತೆ. ಈ ಅಧ್ಯಾಯದಲ್ಲಿ ಬರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ 1, ವ್ಯಕ್ತಿಗಳು ಮತ್ತು ಉದ್ಯಮ ಘಟಕಗಳ ಮೇಲೆ ವಿಧಿಸುವ ತೆರಿಗೆಗಳು. ಆಪ್ಷನ್ ಎ ನೇರ ತೆರಿಗೆ, ಆಪ್ಷನ್ ಬಿ ಪರೋಕ್ಷ ತೆರಿಗೆ, ಆಪ್ಷನ್ ಸಿ ಸ್ಥಿರ ತೆರಿಗೆ, ಆಪ್ಷನ್ ಡಿ ಸೇವಾ ತೆರಿಗೆ. ಸರಿಯಾದಂಥ ಉತ್ತರ ಆಪ್ಷನ್ ಎ ನೇರ ತೆರಿಗೆ. ಎರಡನೇ ಪ್ರಶ್ನೆ, ದೇಶದೊಳಗೆ ಉತ್ಪಾದಿಸಲಾದ ಸರಕುಗಳ ಮೇಲೆ ಸುಂಕವನ್ನು ಹೀಗೆನ್ನುತ್ತಾರೆ. ಆಪ್ಷನ್ ಎ ಸೇವಾ ತೆರಿಗೆ, ಆಪ್ಷನ್ ಬಿ ವಾರಸುದಾರಿಕೆ ತೆರಿಗೆ, ಆಪ್ಷನ್ ಸಿ ಅಬಕಾರಿ ತೆರಿಗೆ, ಆಪ್ಷನ್ ಡಿ ಆಮದು ರಫ್ತು ಸುಂಕ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಬಕಾರಿ ತೆರಿಗೆ. ಮೂರನೇ ಪ್ರಶ್ನೆ, ಸ್ವಯಂಚಾಲಿತ ಕಂಪನ ಗ್ರಾಹಕದಂತೆ ಕಾರ್ಯನಿರ್ವಹಿಸುವ ತೆರಿಗೆ. ಆಪ್ಷನ್ ಎ ಸರಕು ಮತ್ತು ಸೇವಾ ತೆರಿಗೆ, ಆಪ್ಷನ್ ಬಿ ಸಂಪತ್ತು ತೆರಿಗೆ, ಆಪ್ಷನ್ ಸಿ ಪರಿಮಾಣಾತ್ಮಕ ತೆರಿಗೆ, ಆಪ್ಷನ್ ಡಿ ಪ್ರಮಾಣಾನುಗುಣ ಆದಾಯ ತೆರಿಗೆ. ಸರಿಯಾದಂಥ ಉತ್ತರ ಆಪ್ಷನ್ ಡಿ ಪ್ರಮಾಣಾನುಗುಣ ಆದಾಯ ತೆರಿಗೆ. ಮುಂದಿನ ಪ್ರಶ್ನೆ 4, ಕೆಳಗಿನವುಗಳಲ್ಲಿ ಯಾವುದು ಕಾಗದದ ತೆರಿಗೆಗೆ ಉದಾಹರಣೆಯಾಗಿದೆ? ಆಪ್ಷನ್ ಎ ಆದಾಯ ತೆರಿಗೆ, ಆಪ್ಷನ್ ಬಿ ಅಬಕಾರಿ ತೆರಿಗೆ, ಆಪ್ಷನ್ ಸಿ ಸಂಪತ್ತಿನ ತೆರಿಗೆ, ಆಪ್ಷನ್ ಡಿ ಆಮದು ರಫ್ತು ತೆರಿಗೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಸಂಪತ್ತಿನ ತೆರಿಗೆ. ಇನ್ನು ಪ್ರಶ್ನೆ ಸಂಖ್ಯೆ 5, ಪೂರ್ಣೋದ್ಯೋಗ ಮಟ್ಟದ ಪರಿಸ್ಥಿತಿಯಲ್ಲಿ ಬೇಡಿಕೆಯು ಲಭ್ಯವಿರುವ ಉತ್ಪನ್ನಕ್ಕಿಂತ ಅಧಿಕವಾದಾಗ ಉಂಟಾಗುವ ಸನ್ನಿವೇಶ. ಆಪ್ಷನ್ ಎ ಅತಿಪ್ರಸರಣ, ಆಪ್ಷನ್ ಬಿ ಅನಪ್ರಸರಣ, ಆಪ್ಷನ್ ಸಿ ಸ್ಥಿರೀಕರಣ, ಆಪ್ಷನ್ ಡಿ ಸ್ಥಗಿತತೆಯ ಹಣದುಬ್ಬರ. ಸರಿಯಾದಂಥ ಉತ್ತರ ಆಪ್ಷನ್ ಎ ಅತಿಪ್ರಸರಣ.
ಇನ್ನು ಪ್ರಶ್ನೆ ಸಂಖ್ಯೆ 6, ಯೋಜನೇತರ ಕಂದಾಯ ವೆಚ್ಚದ ಏಕೈಕ ಬಹುದೊಡ್ಡ ಭಾಗ. ಆಪ್ಷನ್ ಎ ರಕ್ಷಣೆ, ಆಪ್ಷನ್ ಬಿ ಸಹಾಯಧನಗಳು, ಆಪ್ಷನ್ ಸಿ ವೇತನಗಳು, ಆಪ್ಷನ್ ಡಿ ಬಡ್ಡಿ ಪಾವತಿಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಬಡ್ಡಿ ಪಾವತಿಗಳು. ಇನ್ನು ಏಳನೇ ಪ್ರಶ್ನೆ, ಮುಂಗಡ ಪತ್ರದ ಕೊರತೆಗಳನ್ನು ತುಂಬಲು ಸರ್ಕಾರ ಬಹುತೇಕವಾಗಿ ಇದರ ಮೇಲೆ ಅವಲಂಬಿತವಾಗಿದೆ. ಆಪ್ಷನ್ ಎ ಸಾಲಗಳು, ಆಪ್ಷನ್ ಬಿ ತೆರಿಗೆಗಳು, ಆಪ್ಷನ್ ಸಿ ನೋಟು ಮುದ್ರಣ, ಆಪ್ಷನ್ ಡಿ ವಿದೇಶಿ ನೆರವು. ಸರಿಯಾದಂಥ ಉತ್ತರ ಆಪ್ಷನ್ ಎ ಸಾಲಗಳು. ಇನ್ನು ಮುಂದಿನ ಅಧ್ಯಾಯ, ಅಧ್ಯಾಯ ಸಂಖ್ಯೆ 6, ಮುಕ್ತ ಆರ್ಥಿಕತೆ ಸಮಗ್ರ ಅರ್ಥಶಾಸ್ತ್ರ. ಈ ಅಧ್ಯಾಯದಲ್ಲಿ ಬರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ ವಿದ್ಯಾರ್ಥಿಗಳೇ. ಮೊದಲನೆಯ ಪ್ರಶ್ನೆ, ಅನುಭೋಗಿಗಳ ಮತ್ತು ಉತ್ಪಾದಕರು ದೇಶೀಯ ಮತ್ತು ವಿದೇಶಿ ಸರಕುಗಳ ನಡುವೆ ಆಯ್ಕೆ ಮಾಡಿಕೊಳ್ಳಬಹುದು. ಈ ಮಾರುಕಟ್ಟೆ ಕೊಂಡಿಯನ್ನು ಹೀಗೆನ್ನುತ್ತೇವೆ. ಆಪ್ಷನ್ ಎ ಹಣಕಾಸು ಮಾರುಕಟ್ಟೆ ಕೊಂಡೆ, ಆಪ್ಷನ್ ಬಿ ಉತ್ಪನ್ನ ಮಾರುಕಟ್ಟೆ ಕೊಂಡಿ, ಆಪ್ಷನ್ ಸಿ ಶ್ರಮದ ಮಾರುಕಟ್ಟೆ ಕೊಂಡಿ, ಆಪ್ಷನ್ ಡಿ ವಿನಿಮಯ ಮಾರುಕಟ್ಟೆ ಕೊಂಡಿ. ಆಪ್ಷನ್ ಬಿ ಉತ್ಪನ್ನ ಮಾರುಕಟ್ಟೆ ಕೊಂಡಿ. ಇನ್ನು ಎರಡನೇ ಪ್ರಶ್ನೆ, ಒಂದು ದೇಶದ ಕರೆನ್ಸಿಯ ಬೆಲೆಯನ್ನು ವಿದೇಶಿ ಕರೆನ್ಸಿಯ ರೂಪದಲ್ಲಿ ಹೀಗೆಂದು ಕರೆಯಲಾಗುತ್ತದೆ. ಆಪ್ಷನ್ ಎ ವಿದೇಶಿ ವಿನಿಮಯ ನಿಯಂತ್ರಣ, ಆಪ್ಷನ್ ಬಿ ವಿಭಿನ್ನ ಬಡ್ಡಿ ದರ, ಆಪ್ಷನ್ ಸಿ ವಿದೇಶಿ ವಿನಿಮಯ ದರ, ಆಪ್ಷನ್ ಡಿ ಕೊಳ್ಳುವ ಶಕ್ತಿಯ ಸಮಾನತೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ವಿದೇಶಿ ವಿನಿಮಯ ದರ. ಮುಂದಿನ ಪ್ರಶ್ನೆ, ಜಗತ್ತಿನ ಇತರೆ ದೇಶಗಳು ಮತ್ತು ದೇಶೀಯ ವಾಸಿಗಳ ನಡುವೆ ಈ ವ್ಯವಹಾರಗಳನ್ನು ಸಂದಾಯ ಬಾಕಿಯು ದಾಖಲಿಸುತ್ತದೆ. ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಅಂದ್ರೆ ಆಪ್ಷನ್ ಎ ಸರಕುಗಳು, ಆಪ್ಷನ್ ಬಿ ಸೇವೆಗಳು, ಆಪ್ಷನ್ ಸಿ ಆಸ್ತಿಗಳು. ಈ ಮೇಲಿನ ಎಲ್ಲವೂ ಇದರ ಸರಿಯಾದಂಥ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಕರೆನ್ಸಿಗಳು ಮಾರಾಟವಾಗುವ ಮಾರುಕಟ್ಟೆಯನ್ನು ಹೀಗೆ ಕರೆಯುತ್ತೇವೆ. ಆಪ್ಷನ್ ಎ ಸರಕುಗಳ ಮಾರುಕಟ್ಟೆ, ಆಪ್ಷನ್ ಬಿ ಚಿನ್ನದ ಮಾರುಕಟ್ಟೆ, ಆಪ್ಷನ್ ಸಿ ವಿದೇಶಿ ವಿನಿಮಯ ಮಾರುಕಟ್ಟೆ, ಆಪ್ಷನ್ ಡಿ ಹಣಕಾಸು ಮಾರುಕಟ್ಟೆ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ವಿದೇಶಿ ವಿನಿಮಯ ಮಾರುಕಟ್ಟೆ. ಇನ್ನು ಐದನೇ ಪ್ರಶ್ನೆ, ಮಾರುಕಟ್ಟೆ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳಿಂದ ನಿರ್ಧಾರವಾಗುವ ವಿನಿಮಯ ದರವನ್ನು ಹೀಗೆಂದು ಕರೆಯುತ್ತೇವೆ. ಆಪ್ಷನ್ ಎ ಸ್ಥಿರ ವಿನಿಮಯ ದರ, ಆಪ್ಷನ್ ಬಿ ಡಲ್ಟಿ ಬದಲಾಗುವ ವಿನಿಮಯ ದರ, ಆಪ್ಷನ್ ಸಿ ಬದಲಾಗುವ ವಿನಿಮಯ ದರ, ಆಪ್ಷನ್ ಡಿ ಸರಕುಗಳ ವಿನಿಮಯ ದರ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಬದಲಾಗುವ ವಿನಿಮಯ ದರ. ಇನ್ನು ಈ ಒಂದು ಸಮಗ್ರ ಅರ್ಥಶಾಸ್ತ್ರದಲ್ಲಿ ಕೇಳಲಾದ ಎಲ್ಲ ಬಹು ಆಯ್ಕೆಯ ಪ್ರಶ್ನೋತ್ತರಗಳು ಮುಕ್ತಾಯವಾದವು. ಒಟ್ಟಾರೆ ಸಮಗ್ರ ಅರ್ಥಶಾಸ್ತ್ರದಲ್ಲಿ 40 ಬಹು ಆಯ್ಕೆಯ ಪ್ರಶ್ನೋತ್ತರಗಳು ಬರ್ತಾವು. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರವನ್ನು ಸೇರಿ ನೀವು ಸುಮಾರು 73 ಪ್ರಶ್ನೆಗಳಿಗೆ ಉತ್ತರವನ್ನು ಕಲಿತ್ರಿ ಅಂತಂದ್ರೆ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ 5ಕ್ಕೆ 5 ಅಂಕಗಳು ಖಂಡಿತವಾಗಿಯೂ ಲಭಿಸ್ತಾವು. ಎಲ್ಲ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಗಳಿಸಿ ಉತ್ತೀರ್ಣರಾಗ್ರಿ ಅಂತ ಆಶಿಸ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತೇನೆ. Please subscribe my channel, like and share my videos. Thank you.